ಇವತ್ತಿನ ವಿಡಿಯೋದಲ್ಲಿ ಸರಸ್ವತಿ ಪೂಜೆಯ ವಿಧಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ದುರ್ಗಾದೇವಿಯ ಏಳನೇ ಅವತಾರವಾದ ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯ ಆರಾಧನೆಯ ಜೊತೆಗೆ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ನವರಾತ್ರಿಯಲ್ಲಿ 11 ದಿನ ಆಚರಣೆ ಮಾಡ್ತಿರೋದ್ರಿಂದ ನವರಾತ್ರಿಯಲ್ಲಿ ತಿಥಿಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ಎಲ್ಲ ಕೂಡ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದೆ. ಇವತ್ತು ಬೆಳಗ್ಗೆ ಶುರು ಆಗಿ ನಾಳೆ ಬೆಳಗ್ಗೆ ಮುಕ್ತಾಯ ಆಗೋದು ಈ ರೀತಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಎಲ್ಲರಿಗೂ ಕೂಡ ಡೌಟ್ಗಳು ಇದೆ. ಅದಕ್ಕೋಸ್ಕರನೇ ಸರಸ್ವತಿ ಪೂಜೆಯನ್ನು ನಾವು ಮಾಡಬೇಕು ಅಂತ ಅಂದರೆ ನಮಗೆ ಆ ದಿನ ಸಪ್ತಮಿ ತಿಥಿನೂ ಇರಬೇಕು, ಮೂಲ ನಕ್ಷತ್ರ ಕೂಡ ಇರಬೇಕು. ಬನ್ನಿ ಇವಾಗ ಸಪ್ತಮಿ ತಿಥಿ ಮೂಲ ನಕ್ಷತ್ರ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇದ್ರ ಜೊತೆಗೆ ಸರಸ್ವತಿ ದೇವಿಯ ಪೂಜೆಯನ್ನು ಯಾವ ರೀತಿ ನಾವು ಮಾಡ್ಕೋಬೇಕು ಅಂತಲೂ ಕೂಡ ತಿಳ್ಕೊಳ್ಳೋಣ. ಸರಸ್ವತಿ ಪೂಜೆ ಮಾಡಬೇಕು ಅಂತ ಅಂದರೆ ಸಪ್ತಮಿ ತಿಥಿ ಮತ್ತು ಮೂಲ ನಕ್ಷತ್ರ ಎರಡು ಒಂದೇ ದಿನ ಇರಬೇಕು. ಸಪ್ತಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಅಂದರೆ 28ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಗೆ ಸಪ್ತಮಿ ತಿಥಿ ಪ್ರಾರಂಭ ಆಗ್ತಾ ಇದೆ. 29ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಮುಕ್ತಾಯ ಆಗ್ತಾ ಇದೆ. ಅಂದರೆ 29ನೇ ತಾರೀಕು ಸೋಮವಾರ ಬೆಳಗ್ಗೆ ನಮಗೆ ಸಪ್ತಮಿ ತಿಥಿ ಇರುತ್ತೆ. ಹಾಗೆ ಮೂಲ ನಕ್ಷತ್ರ 28ನೇ ತಾರೀಕು ರಾತ್ರಿ 10:30 ಪ್ರಾರಂಭ ಆಗಿ 30ನೇ ತಾರೀಕು ಮಧ್ಯರಾತ್ರಿ 12:50 ಮುಕ್ತಾಯ ಆಗುತ್ತೆ. ಅಂದರೆ ನಮಗೆ 29ನೇ ತಾರೀಕು ಮಧ್ಯರಾತ್ರಿ 30ನೇ ತಾರೀಕೆ ಲೆಕ್ಕ ಬರುತ್ತೆ. 29ರ ಮಧ್ಯರಾತ್ರಿ ಕಳೆದ ನಂತರ 12:50 ಮುಕ್ತಾಯ ಆಗುತ್ತೆ. ಅಂದರೆ ನಮಗೆ 29ನೇ ತಾರೀಕು ಬೆಳಗ್ಗೆ ಮೂಲ ನಕ್ಷತ್ರನೂ ಇರುತ್ತೆ, ಸಪ್ತಮಿ ತಿಥಿ ಕೂಡ ಇರುತ್ತೆ. ಅದಕ್ಕೋಸ್ಕರನೇ ಸೋಮವಾರನೇ ಸರಸ್ವತಿ ಪೂಜೆ ಮತ್ತು ಕಾಲರಾತ್ರಿ ದೇವಿಯ ಆರಾಧನೆಯನ್ನು ನಾವು ಮನೆಯಲ್ಲಿ ಮಾಡ್ಕೋಬೇಕು. ಇದೇ ಸೋಮವಾರ 29ನೇ ತಾರೀಕು ನವರಾತ್ರಿಯ ಏಳನೇ ದಿನ. ಈ ದಿನ ನಾವು ಕಾಲರಾತ್ರಿ ದೇವಿಯನ್ನು ಆರಾಧನೆ ಮಾಡಬೇಕು. ಹಾಗೆ ಸರಸ್ವತಿ ದೇವಿ ಪೂಜೆಯನ್ನು ಕೂಡ ಮಾಡಬೇಕು. ಈ ದಿನ ಕೂಡ ಅತ್ಯಂತ ಶುಭಯೋಗ ಅಂತಲೇ ಹೇಳ್ಬೋದು. ಸೌಭಾಗ್ಯ ಯೋಗ ಇರೋದ್ರಿಂದ ಈ ದಿನ ಎರಡೂ ದೇವಿಯರನ್ನು ಆರಾಧನೆ ಮಾಡ್ಬೋದು. ರಾತ್ರಿ 7:30 ತನಕ ಸೌಭಾಗ್ಯ ಯೋಗ ಇರುತ್ತೆ. ಹಾಗಾಗಿ ಪೂಜೆಗೆ ತುಂಬಾ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 5:15 6 ಗಂಟೆ ತನಕ ಬೆಳಗಿನ ಪೂಜೆನ ಮಾಡ್ಕೋಬೋದು. ಮಧ್ಯಾಹ್ನ ಅಭಿಜಿತ್ ಮುಹೂರ್ತ ಮತ್ತು ಅಮೃತಗಳಿಗೆ ಎರಡೂ ಕೂಡ ಒಟ್ಟಿಗೆ 12:30 2:30 ತನಕ ಇರುತ್ತೆ. ಹಾಗಾಗಿ ಈ ದಿನ ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಆ ದಿನ ಬೆಳಗ್ಗೆ 6:50 ತನಕ ಸರ್ವಾರ್ಥ ಸಿದ್ಧಿಯೋಗ ಇರುತ್ತೆ. ಸಂಜೆ 7 ಗಂಟೆ ತನಕ ಸೌಭಾಗ್ಯ ಯೋಗ ಇರುತ್ತೆ. ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸೋರು ಕೂಡ ಈ ದಿನ ಮಾಡಿಸ್ಬೋದು.
ಮಕ್ಕಳಿಗೆ ಒಳ್ಳೆಯ ವಿದ್ಯೆ, ಜ್ಞಾಪಕ ಶಕ್ತಿ ಹಾಗೆ ಒಳ್ಳೆ ಸಾಧನೆ ಮಾಡುವಂಥ ಬುದ್ಧಿಯನ್ನು ಅನುಗ್ರಹ ಕೊಡು ತಾಯಿ ಅಂತ ಹೇಳಿ ಸರಸ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ನವರಾತ್ರಿಯ ಸಮಯದಲ್ಲಿ ಶಾರದಾ ಪೂಜೆಗೆ ತುಂಬಾ ಮಹತ್ವ ಇದೆ. ವೀಣಾಪಾಣಿ ಪುಸ್ತಕಧಾರಿಣಿಯಾದ ಸರಸ್ವತಿ ದೇವಿಯು ಜ್ಞಾನ, ಕಲೆ, ಸಂಗೀತ, ಕೌಶಲ್ಯ, ವಿದ್ಯೆ ಇವುಗಳ ಪ್ರತೀಕವಾಗಿದ್ದಾರೆ. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯ ಆರಾಧನೆಯನ್ನು 7ನೇ ದಿನ ಮಾಡಲಾಗುತ್ತೆ. 3 ದಿನಗಳವರೆಗೆ ಸರಸ್ವತಿ ಪೂಜೆ ಮಾಡಲಾಗುತ್ತೆ. ಅಂದರೆ ನವರಾತ್ರಿಯಲ್ಲಿ 9 ದಿನ ನಾವೇನು ಪೂಜೆ ಮಾಡ್ತೀವಿ, ಮೊದಲು 3 ದಿನ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಆನಂತರ ದುರ್ಗಾ ಪೂಜೆ ಮಾಡ್ತೀವಿ, ಆನಂತರ ಸರಸ್ವತಿ. ಅಂದರೆ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಹೀಗೆ ನಾವು ಪೂಜೆ ಮಾಡುವಂಥ ವಿಧಾನ. ಸರಸ್ವತಿ ಪೂಜೆ ಮಾಡೋದಕ್ಕೆ ಕೆಲವು ವಸ್ತುಗಳನ್ನು ಒಂದು ಬಟ್ಲಲ್ಲಿ ಹಾಕಿ ಎತ್ತಿಡಬೇಕು. ಅದೇನಪ್ಪ ಅಂತ ಅಂದರೆ, ನೀವು ತಾವರೆ ಬೀಜ ಮತ್ತು ಕವಡೆ ಇದನ್ನೆಲ್ಲ ತೆಗೆದು ಇಟ್ಕೊಂಡಿರ್ತೀರ. ಅದನ್ನು 6 ತಾವರೆ ಬೀಜ, 6 ಕವಡೆ, ಹಾಗೆ 1 ಜಾಕಾಯಿ, 6 ಲವಂಗ, 6 ಏಲಕ್ಕಿ ಕಾಯಿ, 6 ಗುಲ್ಗಂಜಿ ಇದನ್ನೆಲ್ಲ ಕೂಡ ಒಂದು ಬಟ್ಲಲ್ಲಿ ಹಾಕಿ ಇಡಬೇಕು. ಹಾಗೆ ಇದ್ರ ಜೊತೆಗೆ ಕಬ್ಬು, ಜೇನುತುಪ್ಪ, ಆಮೇಲೆ ನಾಟಿ ಕಡಲೆಕಾಳು, ಅದ್ರ ಜೊತೆಗೆ ಬೆಲ್ಲದ ಅಚ್ಚು, ಅಂದರೆ ಒಂದು ಸ್ವಲ್ಪ ಬೆಲ್ಲನ ಅದ್ರ ಜೊತೆಗೆ ಇಟ್ಬಿಟ್ರು ಸಾಕು. ಇದನ್ನೆಲ್ಲ ದೇವಿ ಮುಂದೆ ಜೋಡಿಸಿ ಇದ್ರ ಜೊತೆಗೆ ಎಲೆ ಅಡಿಕೆ, ಬಾಳೆಹಣ್ಣು ಇಡಬೇಕಾಗುತ್ತೆ. ಸೋಮವಾರ ಬೆಳಗ್ಗೆ 29ನೇ ತಾರೀಕು ಬೆಳಗ್ಗೆ 7 ಗಂಟೆವರೆಗೆ ಒಳ್ಳೆ ಯೋಗಗಳು ಇರೋದ್ರಿಂದ ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ಮನೆಯಲ್ಲಿ ಸರಸ್ವತಿ ಪೂಜೆನ ಮಾಡ್ಕೋಬೇಕಾಗುತ್ತೆ. ಸಂಜೆ ಮಾಡುವಂಥವ್ರು 6 ಗಂಟೆ ಮೇಲೆ ನೀವು ಸಂಜೆ ಪೂಜೆ ಮಾಡ್ಕೋಬೋದು. ಸರಸ್ವತಿ ವಿಗ್ರಹ ಅಥವಾ ಫೋಟೋ ಇದನ್ನು ಪೂಜೆಗೆ ಇಡಬೇಕು. ಈಗಾಗಲೇ ಪೂಜೆಗೆ ಇಟ್ಟಿರ್ತೀರಾ ಅಂತ ಅಂದರೆ ಆ ದಿನ ಬಿಳಿ ಹೂಗಳನ್ನು ಪೂಜೆಗಾಗಿ ಉಪಯೋಗಿಸ್ಕೋಬೇಕು. ಇನ್ನು ನೈವೇದ್ಯ ಕೂಡ ನಾನು ಆಗಲೇ ಹೇಳ್ದಂಗೆ ಆ ಒಂದು ನೈವೇದ್ಯ ಆದರೂ ಇಡ್ಬೋದು, ಅಥವಾ ಅವಲಕ್ಕಿ ಅಥವಾ ಹಾಲಿನಿಂದ ಮಾಡಿದ ಯಾವುದೇ ಸಿಹಿ ಪದಾರ್ಥ ಅಂದರೆ ಬಿಳಿ ಪದಾರ್ಥಗಳನ್ನು ನೈವೇದ್ಯವಾಗಿ ಇಡಬೇಕು. ಅದ್ರ ಜೊತೆಗೆ ಜೇನುತುಪ್ಪ, ಬಿಳಿ ಪದಾರ್ಥ ಅಂತ ಅಂದರೆ ಅಕ್ಕಿ ಪಾಯಸ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ಟು ದೋಸೆ ಥರ ಹಾಕ್ಬೋದು, ನೈವೇದ್ಯವಾಗಿ ಇದನ್ನು ಇಡ್ಬೋದು. ಜೇನುತುಪ್ಪ ಅಂದರೆ ದೇವಿಗೆ ತುಂಬಾ ಇಷ್ಟ. ಜೇನುತುಪ್ಪ ಅಂತೂ ಮರಿದಂಗೆ ಇಡಲೇಬೇಕು. ಇನ್ನು ನಿಮ್ಮ ಮಕ್ಕಳು ಓದುವಂಥ ಬುಕ್ಸ್ಗಳು, ನೀವು ಲೆಕ್ಕ ಬರೆಯುವಂಥ ಬುಕ್ಸು, ಬಿಲ್ ಬುಕ್ಗಳು, ಹಾಗೆ ಭಗವದ್ಗೀತೆ ಇದ್ದರೆ ಅದನ್ನು ಪೂಜೆಗೆ ಇಟ್ಕೋಬೋದು. ಅಥವಾ ಯಾವುದೇ ಪೂಜೆಯ ವ್ರತದ ಬುಕ್ಕು ನಿಮ್ಮ ಹತ್ರ ಇದೆ ಅಂತ ಅಂದರೆ ಅದನ್ನು ಕೂಡ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿಬಿಟ್ಟು ಬಿಳಿ ಹೂಗಳನ್ನು ಮತ್ತು ಕೆಂಪು ಹೂಗಳನ್ನು ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದನ್ನು ಪೂಜೆಗೆ ಇಟ್ಕೊಳ್ಳಿ. ಅದ್ರ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಇದನ್ನೆಲ್ಲ ಜೋಡಿಸಿ ಇಡಬೇಕು.
ಇನ್ನು ನಾಳೆಯ ಬಣ್ಣ ಪಿಕಾಕ್ ಬ್ಲೂ. ಪೂಜೆಗೆ ಬಿಳಿ ಮತ್ತು ಕೆಂಪು ಹೂಗಳು ಉಪಯೋಗಿಸ್ಕೋಬೋದು. ನೀವು ಎಲ್ಲನೂ ಸಿದ್ಧತೆ ಮಾಡಿಕೊಂಡು ನೀವು ಕೂಡ ರೆಡಿ ಆಗಿಬಿಟ್ಟು ಪೂಜೆಗೆ ಪ್ರಾರಂಭ ಮಾಡ್ಕೊಳ್ಳಿ. ಬೆಳಗ್ಗೆ ಮಾಡೋರು 7 ಗಂಟೆ ಒಳಗಡೆ ಮಾಡ್ಕೋಬೇಕಾಗತ್ತೆ ಪೂಜೆಯನ್ನು. ಇನ್ನು ಸಂಜೆ ಮಾಡುವಂಥವ್ರು 6 ಗಂಟೆ ನಂತರ ಮಾಡ್ಕೋಬೋದು. ಇನ್ನು ಈ ದೇವಿಯ ಮಂತ್ರ ಕೂಡ ಈ ರೀತಿ ಇದೆ. ಇದ್ರ ಜೊತೆಗೆ ಸರಸ್ವತಿ ಅಷ್ಟೋತ್ತರನ ಹೇಳ್ಕೊಳ್ಳಿ. ನೀವು ಬಿಡಿ ಹೂವು ಅಥವಾ ಕುಂಕುಮದಿಂದ ಅರ್ಚನೆ ಮಾಡ್ಕೋಬೋದು. ಪೂಜೆ ಎಲ್ಲ ಆದಮೇಲೆ 10 ವರ್ಷದ ಒಳಗಿನ ಹೆಣ್ಮಕ್ಳನ್ನ ಕರೆದ್ಬಿಟ್ಟು ನೈವೇದ್ಯ ಏನು ನೀವು ಮಾಡಿರ್ತೀರಲ್ಲ ಅದನ್ನು ಪ್ರಸಾದದ ರೀತಿಯಲ್ಲಿ ಅವ್ರಿಗೆ ತಿನ್ನೋದಕ್ಕೆ ಕೊಡಬೇಕು. ಆಮೇಲೆ ಏನಾದರೂ ಗಿಫ್ಟ್ಗಳು ಕೂಡ ಕೊಡಿ. ಸರಸ್ವತಿ ಪೂಜೆ ಆಗಿರೋದ್ರಿಂದ notebooks, pen, pencil, colour pencil, geometry box, ಮತ್ತು ಕತೆ ಬುಕ್ ಆಗಿರ್ಬೋದು, ಮತ್ತು ಡ್ರಾಯಿಂಗ್ ಬುಕ್ ಆಗಿರ್ಬೋದು. ಒಟ್ಟಿನಲ್ಲಿ ಮಕ್ಕಳು ಇಷ್ಟಪಡುವಂಥ ವಸ್ತುಗಳನ್ನು ಅವ್ರಿಗೆ ಆ ದಿನ ಉಡುಗೊರೆಯಾಗಿ ಕೊಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಕಾಣಿಕೆ ದುಡ್ಡನ್ನು ಕೊಡಿ. 5 ರೂಪಾಯಿ, 11 ರೂಪಾಯಿ ಅಥವಾ 21 ರೂಪಾಯಿ ಈ ರೀತಿ. ಇದನ್ನು ಸರಸ್ವತಿ ಧನಂ ಅಂತ ಕರೀತಾರೆ. ಅದಕ್ಕೋಸ್ಕರ ಯಥಾಶಕ್ತಿ ಈ ರೀತಿ ಮಾಡ್ಕೊಳ್ಳಿ. 9 ಜನ ಹೆಣ್ಮಕ್ಳು ಸಿಗಲಿಲ್ಲ ಅಂತ ಅಂದರೆ 1, 2, 5 ಜನ, 9 ಜನ, ನಿಮಗೆ ಎಷ್ಟು ಜನ ಸಿಗ್ತಾರೋ ಅಷ್ಟೂ ಜನಕ್ಕೂ ಕೊಡಿ. ಅಥವಾ ಮನೆಗೆ ಕರೆದು ನಮಗೆ ಕೊಡೋದಕ್ಕಾಗಲ್ಲ ಅಂತ ಅನ್ನೋರು ಕೂಡ ಸ್ಕೂಲ್ನಲ್ಲೋ ಅಥವಾ ದೇವಸ್ಥಾನದಲ್ಲೋ ಎಲ್ಲಿ ಬೇಕಾದರೂ ಕೊಡ್ಬೋದು. ಈ ದಿನ ನಿಮ್ಮ ಮಕ್ಕಳ ಕೈಯಿಂದನೇ ಕೊಡಿಸಿ, ತುಂಬಾ ಒಳ್ಳೆಯದು. ಹಾಗಾಗಿ ಮಕ್ಕಳ ಕೈಯಲ್ಲಿ ಈ ಚಿಕ್ಕ ಮಂತ್ರನೂ ಕೂಡ ಹೇಳಿಸ್ಬೇಕು. ಇನ್ನು ಹೇಳೋದಕ್ಕೆ ಬರಲ್ಲ ಅನ್ನೋ ಮಕ್ಕಳಿಗೆ ಆ ದಿನ ನಿಮ್ಮ ಜೊತೆನೇ ಪೂಜೆಗೆ ಕೂರಿಸ್ಕೊಂಡ್ಬಿಟ್ಟು ಅವ್ರ ಕೈಯಲ್ಲೂ ಕೂಡ ಅಕ್ಷತೆಯನ್ನು ಕೊಟ್ಬಿಟ್ಟು ನಮಸ್ಕಾರ ಮಾಡಿಸಿ ದೇವಿ ಮುಂದೆ ಅಕ್ಷತೆಯನ್ನು ಹಾಕಿಸ್ಬೇಕು. ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾ, ಬುದ್ಧಿ, ಜ್ಞಾನ ಎಲ್ಲನೂ ಕೂಡ ಕೊಡುವಂತೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಇರುವಂಥ ಹೆಣ್ಮಕ್ಳಿಗೆ ನೀವೇನು ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ ಆ ಸಿಹಿ ಪದಾರ್ಥವನ್ನು ಮಕ್ಳಿಗೂ ಕೂಡ ತಿನ್ನೋದಕ್ಕೆ ಕೊಡ್ಬೋದು. ಅಂದರೆ ಜೇನುತುಪ್ಪ, ಕಬ್ಬು, ಇದನ್ನು ಕೂಡ ಅಷ್ಟೇ, ಕಡಲೆಕಾಳು, ಬೆಲ್ಲ, ಇದನ್ನು ನೀವು ಸಿಹಿ ಪದಾರ್ಥಕ್ಕೆ ಉಪಯೋಗಿಸ್ಕೋಬೋದು. ಹಾಗೆ ಬಟ್ಲಲ್ಲಿ ಇಟ್ಟಿರುವಂಥ 6 ಲವಂಗ, 6 ಏಲಕ್ಕಿ ಇದನ್ನು ಕೂಡ ಅಷ್ಟೇ. ಇನ್ನು ತಾವರೆ ಬೀಜ, ಕವಡೆ, ಅಡಿಕೆ ಇದನ್ನೆಲ್ಲ ತೊಗೊಂಡ್ಬಿಟ್ಟು ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬೋದು. ಜಾಕಾಯಿ ಕೂಡ ಅಷ್ಟೇ. ಈ ಜಾಕಾಯಿನ ಒಂದು ಕಲ್ಲು ಮೇಲೆ ಅದನ್ನು ತೆಗೆದ್ಬಿಟ್ಟು ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾಲಿಗೆಗೆ ಅದನ್ನು ತಾಕಿಸ್ತಾರೆ. ಏಕೆಂದರೆ ನಾಲಿಗೆ ಚುರುಕಾಗಿರಬೇಕು ಅಂತ, ಮತ್ತು ಬೇಗ ಮಾತಾಡಬೇಕು ಅಂತಲೂ ಕೂಡ, ಜ್ಞಾಪಕ ಶಕ್ತಿ ಚೆನ್ನಾಗಿರಬೇಕು ಅಂತ. ಇನ್ನು ಕೆಲವು ಮಕ್ಕಳು ಸರಿಯಾಗಿ ಮಾತಾಡೋದಿಲ್ಲ ಅಥವಾ ಜ್ಞಾಪಕ ಶಕ್ತಿ ತುಂಬಾ ಕಮ್ಮಿ ಇರುತ್ತೆ ಅನ್ನೋಂಥ ಮಕ್ಕಳಿಗೆ ಈ ರೀತಿ ನೈವೇದ್ಯಕ್ಕೆ ಇಟ್ಟಿರುವಂಥ ಜಾಕಾಯಿ ಮತ್ತು ಜೇನುತುಪ್ಪನ ಈ ರೀತಿ ಕೂಡ ಉಪಯೋಗಿಸ್ಕೋಬೋದು. ಇದಿಷ್ಟು ಕೂಡ ನಾಳೆ ಸರಸ್ವತಿ ಪೂಜೆ ಮಾಡುವಂಥ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.